ಕಾಶ್ಮೀರದಲ್ಲಿ ಭಯೋತ್ಪಾದನೆ ದಾಳಿ ನಂತರ ಭಾರತ ಪಾಕಿಸ್ತಾನಕ್ಕೆ ದೊಡ್ಡ ತಿರುಗೇಟನ್ನು ಕೊಟ್ಟಿದೆ. ಇದು ನಿಮಗೆಲ್ಲ ಗೊತ್ತಿದೆ. ಅದು ನೀರಿನ ವಿಷಯದಲ್ಲಿ ಆಗಿರ್ಬೋದು, ರಾಜತಾಂತ್ರಿಕ ಆಗಿರ್ಬೋದು. ಆ ನಂತರ ಮೊನ್ನೆ ಆಪರೇಷನ್ ಸಿಂಧೂರ ಮೂಲಕ ಕೂಡ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಕೊಟ್ಟಿದೆ. ಸರಿಸುಮಾರು ಇಪ್ಪತ್ತು ಮೂವತ್ತು ವರ್ಷ ಪಾಕಿಸ್ತಾನ ಹಿಂದಕ್ಕೋಗಿದೆ ಡೆವಲಪ್ಪಲ್ಲಿ. ಆ ರೇಂಜಿಗೆ ಭಾರತ ಪೆಟ್ಟು ಕೊಟ್ಟಿದೆ. ಸೈನಿಕರು ಆ ರೇಂಜಿಗೆ ಆಪರೇಷನ್ ಮಾಡಿಬಿಟ್ಟಿದ್ದಾರೆ. ಈ ಆಪರೇಷನ್ಗೆ ಪಾಕಿಸ್ತಾನಕ್ಕೆ ಚೈನಾ ಮತ್ತು ಟರ್ಕಿ ಬೆಂಬಲ ಕೊಟ್ಟಿತ್ತು. ಟರ್ಕಿ ಡ್ರೋನ್ಗಳನ್ನು ಸಪ್ಲೈ ಮಾಡಿತ್ತು ಮತ್ತು ಆಪರೇಟರ್ಗಳನ್ನು ಕೂಡ ಕೊಟ್ಟಿತ್ತು. ಅದಕ್ಕೂ ಭಾರತ ಸಾಕ್ಷಿ ಕೊಟ್ಟಿದೆ. ಹಾಗಾಗಿ ಈಗ ಟರ್ಕಿ ಮೇಲೆ ಎಲ್ಲವೂ ನಿಷೇಧ ಹೇರಲಾಗಿದೆ. ಒಂದು ಕಡೆಯಿಂದ ಅಲ್ಲಿಂದ ಬರ್ತಾ ಇದ್ದ ಆ್ಯಪಲ್ ಆಗಿರ್ಬೋದು, ಅಮೃತ ಶಿಲೆಗಳಾಗಿರ್ಬೋದು, ಅದನ್ನೆಲ್ಲ ನಿಷೇಧ ಮಾಡಿದ್ದಾರೆ. ವ್ಯಾಪಾರಿಗಳೇ ಸ್ವ ಇಚ್ಛೆಯಿಂದ ಅದನ್ನು ನಾವು ತೆಗೆದುಕೊಳ್ಳುವುದಿಲ್ಲ ಅಂತೇಳಿ ದೇಶಾಭಿಮಾನ ಮೆರೆದಿದ್ದಾರೆ. ಅವರಿಗೊಂದು ಧನ್ಯವಾದ ನಾವು ಹೇಳಲೇಬೇಕು. ಹಾಗೆ ಭಾರತ ಕೂಡ ಕೆಲವು ನಿಷೇಧವನ್ನು ಹೇರಿದೆ, ಆಮದನ್ನು ಮಾಡ್ತಾ ಇಲ್ಲ ಅಂತ ಹೇಳಿದೆ. ಆನಂತರ ಇದು ಪ್ರವಾಸೋದ್ಯಮಕ್ಕೂ ದೊಡ್ಡ ಮಟ್ಟಿನ ಪೆಟ್ಟಾಗಿದೆ. ಸುಮಾರು ಅರವತ್ತು ಪರ್ಸೆಂಟು ಏನು ಪ್ರವಾಸೋದ್ಯಮಕ್ಕೆ ಹೋಗುವವರು ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ, ಹೋಗಲ್ಲ ಅಂತ ಹೇಳಿದ್ದಾರೆ. ಹಾಗೆ ಭಾರತೀಯ cinema ರಂಗ ಕೂಡ ಈಗ ಒಂದು ಹೆಜ್ಜೆ ಮುಂದಕ್ಕೋಗಿ ಅಲ್ಲಿ ಶೂಟಿಂಗ್ ಮಾಡಲ್ಲ ಅಂತ ಹೇಳಿದೆ. ತುಂಬ ಸಿನಿಮಾಗಳು ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಹಿಂದಿ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ವು. ಮುಖ್ಯವಾಗಿ ತೆಲುಗು ಮತ್ತು ಹಿಂದಿ ಸಿನಿಮಾಗಳು ಶೂಟಿಂಗ್ ಆಗ್ತಾ ಇತ್ತು. ಹಿಂದಿ ಸಿನಿಮಾಗಳು ಬಹುತೇಕ ಅಲ್ಲಿಯೇ ಆಗ್ತಾ ಇತ್ತು. ಖಾನ್ ತ್ರಯರು ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ರು. ಅವರು ಅವರಿಗೆ ಅದೊಂದು ತವರು ಮನೆ ಥರ ಆಗಿತ್ತು. ಹಾಗಾಗಿ ಈಗ ಭಾರತೀಯ ಚಿತ್ರರಂಗದ ಎಲ್ಲ ಜನ ಸೇರಿ, ಅಂದರೆ ಟೆಕ್ನಿಷಿಯನ್ಗಳು, ನಿರ್ದೇಶಕರು, ನಿರ್ಮಾಪಕರೆಲ್ಲ ಸೇರಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಿಜವಾಗಿ ಇದು ಒಳ್ಳೆ ನಿರ್ಧಾರ. ಆದರೆ ಖಾನ್ ತ್ರಯರು ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮಾತಾಡಬೇಕಿತ್ತು ಅದ್ರ ಬಗ್ಗೆ, ಟರ್ಕಿ ಬಗ್ಗೆ ಆಗಿರ್ಬೋದು, ಕಾಶ್ಮೀರದ ಪಹಲ್ಗಾಂವ್ ದಾಳಿ ಬಗ್ಗೆ ಆಗಿರ್ಬೋದು, ಅದರ ಬಗ್ಗೆ ಎಲ್ಲ ಮಾತಾಡಿಲ್ಲ. ನಿಜವಾಗಿ bollywood ಸಿನಿಮಾಗಳನ್ನೇ ಬ್ಯಾನ್ ಮಾಡಬೇಕು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆ ಈಗ ಅಮೀರ್ ಖಾನ್ ಅವರ cinema ಒಂದು ಬ್ಯಾನ್ ಮಾಡ್ತಾ ಇದ್ದಾರೆ, ಬಾಯ್ಕಟ್ ಮಾಡ್ತಾ ಇದ್ದಾರೆ. ಯಾಕಂದರೆ bollywood ಇಗೂ ದೇಶಾಭಿಮಾನಕ್ಕೂ ಸಂಬಂಧ ಇಲ್ದಾಗೆ ಇರ್ತಾರೆ. ದೇಶಾಭಿಮಾನ ಬಂದಾಗ ಬೇರೆಯವರೆಲ್ಲ ಕಲಾವಿದರು ಮಾತಾಡ್ತಾರೆ, ಆದರೆ bollywood ಅವರು ಸೈಲೆಂಟ್ ಆಗಿರ್ತಾರೆ. ಅನೇಕ ಹಿಂದಿನ ವರ್ಷಗಳಿಗೆ ಹೋದಾಗ ಅವರಿಗೆ ಈ ಒಂದು cinema ಪ್ರೊಡಕ್ಷನ್ಗೆ ಪಾಕಿಸ್ತಾನದಿಂದಲೇ ದುಡ್ಡು ಬರ್ತಿತ್ತು ಅಂತ ಒಂದು ಮೂಲಗಳು ಹೇಳ್ತಾ ಇದ್ವಿ. ನೀವು ಕೆಲವು ವರ್ಷಗಳ ಹಿಂದೆ ನೋಡಿ ನೋಡಿದರೆ ನಿಮಗೆ ಈ ರೌಡಿಸಮ್ ಸಿನಿಮಾಗಳೇ ಅಲ್ಲಿ ಜಾಸ್ತಿ ವಿಜೃಂಭಣೆಯನ್ನು ಪಡೀತಾ ಇತ್ತು. ಅದಕ್ಕೆಲ್ಲ ದುಡ್ಡು ದಾವೂದ್ ಕೈಯಿಂದ ಬರ್ತಾ ಇತ್ತು ಅಂತ ಬಲ್ಲ ಮೂಲಗಳು ಹೇಳ್ತಾ ಇದ್ದಾವೆ. ಹಾಗಾಗಿ ಅವರಿಗೆ ಒಂದು ಪಾಕಿಸ್ತಾನ ಪ್ರೇಮ ಒಂದು ಇದೆಯೋ ಅದಕ್ಕೆ ಮಾತಾಡ್ತಿಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಟೋಟಲಿ ಈಗ ಮಾತ್ರ ಭಾರತೀಯ ಚಿತ್ರರಂಗದಲ್ಲಿ ಸ್ವಲ್ಪ ತುಂಬ ಬದಲಾವಣೆಗಳಾಗಿವೆ. ಹಾಗಾಗಿ ಈಗ ಅಲ್ಲಿ ಟರ್ಕಿಯಲ್ಲಿ ಯಾರೂ ಶೂಟಿಂಗ್ ಮಾಡಬಾರ್ದು, ಮಾಡಲ್ಲ ಅಂತ ಒಂದು ಆಜ್ಞೆಯನ್ನೇ ಹೊರಡಿಸಿದ್ದಾರೆ ಅವರು. ಅದು ಒಳ್ಳೆ ಬೆಳವಣಿಗೆಗೆ. ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲವನ್ನು ಕೂಡ ನಿಷೇಧ ಮಾಡಿದರೆ ಟರ್ಕಿಗೆ ಒಳ್ಳೆ ಪಾಠ ಕಲಿಸಿದಂತಾಗತ್ತೆ. ಈಗಾಗಲೇ ಅಲ್ಲಿ ಭೂಕಂಪ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭೂಕಂಪ ಆದಾಗ ಭಾರತ ದೇಶ ದೊಡ್ಡ ಮಟ್ಟಿನಲ್ಲಿ ಸಹಾಯ ಮಾಡಿತ್ತು. ಆ ಸಹಾಯವನ್ನೆಲ್ಲ ಟರ್ಕಿ ಮರ್ತಿದೆ. ಹಾಗೆ ಮರ್ತ ದೇಶಕ್ಕೆ ನಾವು ಯಾಕೆ ಹೋಗಬೇಕು ಅಥವಾ ನಾವು ಯಾಕೆ ಬೇರೆ ಸಹಾಯ ಮಾಡಬೇಕು, ಅಲ್ಲಿಂದ ಪಡ್ಕೋಬೇಕು, ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಭಾರತೀಯ ಚಿತ್ರರಂಗ ಈ ಒಂದು ನಿರ್ಧಾರ ಒಳ್ಳೇದು ಮಾಡಿದೆ. ಅದರ ಜೊತೆ ವ್ಯಾಪಾರಿಗಳು ಅಲ್ಲಿಂದ ಏನೇನು ತರುವಂಥ ವ್ಯವಹಾರಗಳಿತ್ತು ಅದನ್ನು ಕೂಡ ನಿಷೇಧ ಮಾಡಿದ್ದಾವೆ. ಆನಂತರ ಇನ್ನು ಪ್ರವಾಸೋದ್ಯಮದವರು ಕೂಡ ಟರ್ಕಿಗೆ ಹೋಗಬಾರ್ದು. ಈಗಾಗಲೇ ಅರವತ್ತು ಪರ್ಸೆಂಟು ನಿಲ್ಲಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸಿದರೆ ಟರ್ಕಿ ದೊಡ್ಡ ಮಟ್ಟಿನ ಹೊಡೆತ ಖಂಡಿತ ಬೀಳುತ್ತೆ. ಯಾಕಂದರೆ ಟರ್ಕಿ ತನ್ನ ಏನು ಅಭಿವೃದ್ಧಿಯನ್ನು ಈ ಪ್ರವಾಸೋದ್ಯಮವನ್ನೇ ನಂಬಿ ಕುಳಿತಿದೆ. ಹಾಗಾಗಿ ಅದಕ್ಕೆ ಇನ್ನಷ್ಟು ದೊಡ್ಡ ಪೆಟ್ಟು ಕೊಡುವಂಥ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.